ಈ ಹಿಂದೆ ಒಳಚರಂಡಿ ಯೋಜನೆಯಿಂದ ಆದ ಅಧ್ವಾನವೇ ಮತ್ತೆ ಅಮೃತ್-2 ಯೋಜನೆಯಿಂದ ಮರುಕಳಿಸಿದೆ ಎಂದು ನಗರಸಭಾ ಸದಸ್ಯರು ಕಳವಳ ವ್ಯಕ್ತಪಡಿಸಿದ್ದು, ಕೇಂದ್ರ ಸರ್ಕಾರದ ಸಹಭಾಗಿತ್ವವಿರುವ ಕುಡಿಯುವ ನೀರಿನ ಯೋಜನೆಯನ್ನು ಬಿಜೆಪಿ ಸದಸ್ಯರೇ ವಿರೋಧಿಸಿದ್ದಾರೆ. ಬುಧವಾರ ನಡೆದ ನಗರಸಭಾ ಕಲಾಪದಲ್ಲಿ ಅಮೃತ್-2 ಯೋಜನೆ ಮಡಿಕೇರಿಗೆ ಬೇಡವೇ ಬೇಡ ಎಂದು ಸದಸ್ಯರು ಪಟ್ಟು ಹಿಡಿದ ಪ್ರಸಂಗವೂ ಎದುರಾಯಿತು. ಈ ಯೋಜನೆ ಜಾರಿಯಾದರೆ ಯುಜಿಡಿ ರೀತಿಯಲ್ಲೇ ಅಧ್ವಾನವಾಗುವುದು ಖಚಿತ ಎಂದ ಕೆಎಸ್ ರಮೇಶ್, ಕಾಟಾಚಾರಕ್ಕೆಂಬಂತೆ ಪೈಪುಗಳನ್ನು ಅಳವಡಿಸಲಾಗುತ್ತಿದ್ದು ಜನರು ಸಂಕಷ್ಟ ಅನುಭವಿಸುವಂತಾಗಿದೆ ಎಂದರು.
ಇದು ಮಣ್ಣೊಳಗೆ ಪೈಪ್ ಹಾಕ್ಬಿಟ್ಟು ದುಡ್ಡು ತಗೊಂಡು ಹೋಗೋ ವ್ಯವಸ್ಥೆ ಅಷ್ಟೇ, ಬೇರೆ
ಬಹಳ ಸಮಸ್ಯೆ ಅವ್ರದ್ದು.
ಅಷ್ಟೇ ಅಷ್ಟೇ ಆಗ್ತಿರೋದು.
ಏನಿಲ್ಲ. ಸಕ್ಸಸ್ ಆಗಿ ಕಾಣ್ತಾ ಇಲ್ಲ. ಯಾಕೆಂದ್ರೆ ನಮ್ಮ ವಾರ್ಡಲ್ಲಿ ಈಗ ಹೊಸ
ಫಸ್ಟ್ ನಾವೇ ಅನುಮೋದನೆ ಕೊಟ್ಟಿದ್ದೀವಿ,
ಟಚ್ ಮಾಡಕ್ಕೆ ಬಿಟ್ಟಿಲ್ಲ.
ರಸ್ತೆ ನಾವು ಈಗ ಫೋರ್ಲಿ ಮಾಡಿದ್ವಿ, ಯಾವುದು ಫೋರ್ತ್ ಫೇಸ್ ಅಲ್ಲಿ ಆ ರೋಡನ್ನ ಕೇಳ್ತೀವಿ. ಈಗ ಅದ ಮಳೆಗೆ ಹೋಗಿ ರಸ್ತೆನೇ ಇಲ್ಲಂಗಾಗಿದೆ.
ಎಲ್ಲ ಹಾಳಾಗಿದೆ.
ಈಗ ನಾವು ಇಲ್ಲಿ ತಾನೆ, ನಾವು ಇಲ್ಲಿ ಅಪ್ರೂವಲ್ ಕೊಟ್ಟಿದ್ದೀವಲ್ಲ ಅದಕ್ಕೆ.
ಇಲ್ಲಿ ಕೇಳಿ,
ಅಲ್ಲ, ಅವರು
ನಾವೇ ಅನುಮೋದನೆ ಕೊಟ್ಟಿದ್ದು.
ಆಯ್ತು,
ಕೆಲಸನ ಕಂಪ್ಲೀಟ್ ಮಾಡ್ತಾ ಇಲ್ಲ, ಕೆಲಸ ಕಂಪ್ಲೀಟ್ ಮಾಡ್ತಾ ಇಲ್ಲ,
ನಾವು ಕೊಟ್ಟಿದ್ದೀವಿ, ಒಂದೊಂದು ವಾರ್ಡ್ ಮುಗಿಸಿ ಅಂತ ಹೇಳಿದ್ರಲ್ವಾ?
ನೀವು ಹೇಳೋದು
ಒಂದೊಂದು
ಅರ್ಧ ಅರ್ಧ ಮಾಡ್ತಾ ಹೋಗ್ತಾ
ನೋಡಿ,
ವಾರ್ಡ್ ಮುಗಿಸ್ಬೇಕು ಅಂತ ಹೇಳಿದ್ರಲ್ಲ.
ಇದ್ದಾರೆ.
ಮಾಡುವ ಕೆಲಸನ ಕರೆಕ್ಟ್ ಮಾಡ್ತಿಲ್ಲ ಅಂತ.
ಯಾವ ಕೆಲಸ ಕಂಪ್ಲೀಟ್ ಮಾಡ್ತಾ ಇಲ್ಲ.
ಇವತ್ತು ನಾವು UGDಗೆ ನಾವು ಸಹ ಸಹಮತ ಮಾಡಿದ್ವಿ, ಬೋರ್ಡ್ ಒಪ್ಪಿಗೆ ಕೊಟ್ವಿ, ಕೆಲಸ ಮಾಡುವಂಥದ್ದು.
ಇಲ್ಲ, ಫಸ್ಟ್ ಕೊಟ್ಟಿದ್ದಿಲ್ಲ.
ಇಲ್ಲಿ ಕೇಳಿ, ಅದೇ ತರ LPG line ಕೂಡ ಇಲ್ಲಿ ಕೇಳಿದ್ರು. ಮಡಿಕೇರಿ ನಗರದಲ್ಲಿ ಎಲ್ಲ ಮನೆ ಮನೆಗೆ ನಾವು LPG line ಕೂಡ ಮಾಡ್ತೀವಿ ಅಂತೇಳಿ ಕೇಂದ್ರ ಸರ್ಕಾರ ನಮಗೆ ಒಂದು ಅಪೀಲ್ ಮಾಡಿತ್ತು.
ಅಲ್ಲಿ ಕೊಟ್ಟಿಲ್ಲ.
ಅದಕ್ಕೆ ಪ್ರತಾಪ್ ಸಿಂಹ ಅವರು ನಮಗೆ ಅದಕ್ಕೆ ಕೇಳಿದ್ರು. ಆದ್ರೆ ಇವತ್ತು ನಾವು ಒಪ್ಪಿಗೆ ಕೊಡ್ಲಿಲ್ಲ, ಯಾಕೆಂದ್ರೆ ಇಲ್ಲಿ LPG ನಡೆಯೋದಿಲ್ಲ, ಯಾಕೆಂದ್ರೆ ಗುಡ್ಡಗಾಡು ಪ್ರದೇಶ ಅಂತ ಹೇಳಿ ನಾವು ಅದನ್ನ ವಿರೋಧ ಮಾಡಿದ್ವಿ. ಆದ್ರೆ ಅದೇ ತರ UGD ನಮಗೆ ಆಗ್ಬೋದು, ಬೇರೆ ಎಲ್ಲೋ ಕೂಡ ಆಗಿದೆ ಅಂತ ಹೇಳಿ ನಮಗೆ ಒಂದಿಷ್ಟು ಸ್ಕ್ರೀನ್ ಅಲ್ಲಿ ತೋರಿಸಿದಾಗ ನಾವು ಒಪ್ಪಿಗೆ ಕೊಟ್ವಿ. ಒಪ್ಪಿಗೆ ಕೊಟ್ಟು ಇವತ್ತು ಏನಾಯ್ತು? ಇವತ್ತು ಆ ರಸ್ತೆ ಇವತ್ತು ಸಂಪೂರ್ಣವಾಗಿ ಹೋಗಿ ಇವತ್ತಿಗೂ ನಮಗೆ ರೆಡಿ ಮಾಡೋಕ್ಕಾಗಿಲ್ಲ. ಅವತ್ತು UGD centre of the road ಅಲ್ಲಿ ಏನ್ ಹಾಕ್ತಿದ್ದಾರೆ, ಇವತ್ತು ಆ ತಾರಿಂಗ್ ಏನು ಪ್ಯಾಚ್ ವರ್ಕ್ ಮಾಡಿದ್ದಾರೆ, ಅದು ಆಗಾಗ ಹೋಗ್ತಾ ನಾವು ಮಾಡ್ತಾನೆ ಇದೀವಿ ಅಲ್ಲದೆ ಒಳ್ಳೆ ರಸ್ತೆ ಹಾಳಾಗಿ ಹೋಗಿದೆ ಅಲ್ಲದೆ UGD ಇವತ್ತು ಮಡಿಕೇರಿಗೆ ಯಾವುದೇ ಕಾರಣಕ್ಕೂ ಸಕ್ಸಸ್ ಆಗೋದಿಲ್ಲ ಅವತ್ತು ಹೇಳಿದೆ. ಆದ್ರೆ ಇವತ್ತು ವಾಪಸ್ ನಮಗೆ ಬಂದಿದೆ ನೀರು. ನೀರುದು ಏನು ಪೈಪ್ ಹಾಕ್ತಿದ್ದಾರೆ, ಅದು ದೇವರಾಣೆ ಹೇಳ್ತೀನಿ, ಆ ಪೈಪ್ ಸುಮ್ಮನೆ ಕಾಟಾಚಾರಕ್ಕೆ ಹಾಕಿ ಹೋಗ್ತಾರೆ ಕೆಲವರು.
ನಾವೇ ಅಪ್ರೂವ್ ಮಾಡಿದ್ವಿ.
ಯಾಕೆಂದ್ರೆ ಇಷ್ಟು ದಪ್ಪ ಪೈಪ್ ಮಡಿಕೇರಿ ನನ್ನ ಮನೆ ಮುಂದೆ ಇಷ್ಟು ದಪ್ಪ ಪೈಪ್ ಹಾಕಿದ್ದಾರೆ, 2 ಇಂಚು, ಎರಡಲ್ಲ 6 ಇಂಚದ ಪೈಪ್. ಅದರೊಳಗೆ ನೀರು ಹೇಗೆ ಕೊಡ್ತಾರೋ ಏನ್ ಮಾಡ್ತಾರೋ ನಮಗೆ ಅರ್ಥನೇ ಆಗ್ತಾ ಇಲ್ಲ. ಈಗ ಮನೆ ಡಿಸ್ಟ್ರಿಬ್ಯೂಷನ್ ಬೇರೆ ಲೈನ್, ಮೇನ್ ಲೈನ್ ಆದ್ರೆ ಬೇರೆ ಲೈನ್.
ರಮೇಶ್ ಅವರೇ, ಅಲ್ಲ, ನೀವು ಹೇಳಿದ್ದು ನೀವು ಹೇಳಿದ ಪ್ರಾಬ್ಲಮ್ ನಮ್ಮ ಏರಿಯಾದಲ್ಲೂ ನನ್ನ ವಾರ್ಡಲ್ಲೂ ಇದೆ. ಆದ್ರೆ ಯೋಜನೆ ಒಳ್ಳೆ ಯೋಜನೆ, ಯೋಜನೆ ಇದೆ ಅಲ್ಲ, ಅದು ಒಳ್ಳೆ ಯೋಜನೆ.
ಆಗ ದಯವಿಟ್ಟು ಕೆಲಸನೇ ಆಡೋದು ಮಾಡೋದು ಬೇಡ. ಏನ್
ಈಗ ಕೆಲಸ
ಸರ್, ಯೋಜನೆ ಇದೆ, ಯೋಜನೆ ಇದೆ,
UGD ಸಹ ಒಳ್ಳೆ ಯೋಜನೆನೇ,
ಕೆಲಸ ಮಾಡ್ತಿದಾರಲ್ಲ,
ಒಂದೊಂದು ವಾರ್ಡ್ ಮುಗಿಸಿ.
UGD ಸಹ ಒಳ್ಳೆ ಯೋಜನೆನೇ.
ಕೆಲಸ ಮಾಡೋ
ಇವತ್ತೇನಾಯ್ತು UGD?
ನೀವ್ ಹೇಳ್ತಾ ಇದ್ರೆ ಕೆಲಸ ದಯವಿಟ್ಟು ನೋಡಿ, ಅರ್ಥ ಮಾಡ್ಕೊಳ್ಳಿ.
ಅಲ್ಲ UGD ಅಲ್ಲ ಉಪಾಧ್ಯಕ್ಷರೇ,
ನಾವ್ ಹೇಳ್ತೀವಲ್ಲ.
ಒಂದು ನಿಮಿಷ
UGD ಅಲ್ಲ ಒಂದು ನಿಮಿಷ, UGD ಇವತ್ತು ಒಳ್ಳೆ ಯೋಜನೆನೇ. ಯಾರು ಹೇಳಿದ ಯೋಜನೆ ಒಳ್ಳೇದಲ್ಲ ಅಂತ? ಸಕ್ಸಸ್ ಆಗಿಲ್ಲ ಮಡಿಕೇರಿಯಲ್ಲಿ, ಮಾಡ್ಲಿಲ್ಲ ಅವರು.
ನೋಡಿ.
ಅದೇ ತರ ನಮ್ಮ ಈ ಅಮೃತ್-2 ಇದೇ ತರ ನಮಗೆ ನಾಳೆ ಅವರು ನಮ್ಮ ಮಡಿಕೇರಿನ ಹಾಳು ಮಾಡಿ ಹೋಗ್ತಾರೆ ಅಂತ.
ಈಗ ಅಧ್ಯಕ್ಷರೇ, ಈಗ ರಮೇಶ್ ಅವರು ಮಾತಾಡಿ
ಒಳಚರಂಡಿ ಮಂಡಳಿಯ ನಿರ್ಲಕ್ಷ್ಯವನ್ನು ಎತ್ತಿ ಹೇಳಿದ ಕೆಎಸ್ ರಮೇಶ್, ಅಪ್ಪಣ್ಣ, ಉಮೇಶ್ ಸುಬ್ರಹ್ಮಣಿ ಮತ್ತಿತರರು ಕೆಲವೆಡೆ ಅಗೆದ ರಸ್ತೆಗಳನ್ನು ಹಾಗೆಯೇ ಬಿಡಲಾಗಿದ್ದು, ಇನ್ನು ಕೆಲವೆಡೆ ಅಪಘಾತಕ್ಕೂ ಕಾರಣವಾಗಿದೆ ಎಂದರು. ಈ ಬಗ್ಗೆ ಸಭೆಯಲ್ಲಿ ಗಂಭೀರ ಚರ್ಚೆಗಳಾಗಿ ನೀರಿನ ಪೈಪುಗಳನ್ನು ವ್ಯವಸ್ಥಿತವಾಗಿ ಅಳವಡಿಸುವಂತೆ ಮತ್ತು ಜನಸಾಮಾನ್ಯರಿಗೆ ತೊಂದರೆ ಆಗದಂತೆ ಕ್ರಮ ಕೈಗೊಳ್ಳಲು ಮಂಡಳಿಗೆ ಮನವರಿಕೆ ಮಾಡುವಂತೆ ನಿರ್ಧರಿಸಲಾಯಿತು.
40% ಕೇಂದ್ರ ಸರ್ಕಾರ, 40% ರಾಜ್ಯ ಸರ್ಕಾರ.
ಸರ್, ಅವತ್ತು ಸಹ ನಾವು ಹೇಳಿದೀವಿ, ಅವತ್ತು ನಾನು ಹೇಳಿದೀನಿ, ಇದು UGD ಆದಂಗೆ ಆಗುತ್ತೆ ಅವತ್ತು ಹೇಳಿದೀನಿ, ಇವತ್ತು ಹೇಳ್ತಿದ್ದೀವಿ.
17.
ಇದು ನಾನು ಹೇಳ್ತಿರೋದು ವಾರ್ಡ್ನ ಮುಗಿಸಿ, ಫಸ್ಟ್ ಒಂದೊಂದು ವಾರ್ಡ್ನ ಮುಗಿಸಿ.
ಅದೇ ಅಲ್ಲ, ಅದೇ ನೀವು ಹೇಳೋದು, ನೀವು ಕರೆಕ್ಟ್.
ಅವತ್ತು ಹೇಳಿದೀನಿ.
ಹೇಳೋದೇನಂದ್ರೆ
ಹಾ, ಹೌದು.
ಒಂದೊಂದೇ ವಾರ್ಡ್ ಮುಗಿಸಿ ಹೋಗಕ್ ಹೇಳಿ. ಅವ್ರು ಎಲ್ಲ ವಾರ್ಡ್ಗಳಲ್ಲಿ ಮಾಡ್ತಾ ಇದ್ದಾರೆ. ಒಂದೊಂದೇ ವಾರ್ಡ್ ಕಂಪ್ಲೀಟ್ ಮಾಡಿ ಹೋಗಕ್ ಹೇಳಿ ಅವರಿಗೆ.
ಅಧ್ಯಕ್ಷರೇ, ಕೆಲಸ ನೋಡ್ಕೊಳ್ಬೇಕು,
ಕೆಲಸ ಕೆಲಸ ಫುಲ್ಫಿಲ್ ಆದ್ರೆ ಒಳ್ಳೆ ಪ್ರಾಜೆಕ್ಟ್.
ಕೆಲಸ ನೋಡ್ಕೊಳ್ಬೇಕು.
ಬಟ್ UGD ತರ ಹಳ್ಳ ಹಿಡಿಸಿದ್ರೆ ಅನುಭವಿಸೋದು ಯಾರು? ಈಗ ಇನ್ನೊಂದು ಹೇಳ್ತೀನಿ, ಈಗ ನನ್ನ ವಾರ್ಡಲ್ಲಿ ಅವತ್ತು ನಿಮಗೆಲ್ಲ ಗೊತ್ತು, ಇಲ್ಲೇ ಮೀಟಿಂಗ್ ಅಲ್ಲಿ ಅವರು ಯಾರೋ ಇಂಜಿನಿಯರ್ಗಳೆಲ್ಲ ಕೂತಿದ್ರು, ಇಲ್ಲಿ ಮಾತಾಡಿ ವೆಟ್ಟಿ ಮಿಕ್ಸ್ ನನಗೆ ಅಲ್ಲಿ ಪುನಃ ಸೈಟ್ ಕರ್ಕೊಂಡು ಹೋಗಿ, ಸರ್ ನೀವು ಮೀಟಿಂಗ್ ಅಂತ ತಗೊಂಡ್ಬಿಟ್ರಿ, ನಾವು ನಿಮ್ಮಲ್ಲಿ ರೆಡಿ ಮಾಡಿ ಕೊಡ್ತಿದ್ವು ಅಂತ ಹೇಳಿದ್ರು. ಇವತ್ತುವರೆಗೆ ಇವತ್ತುವರೆಗೆ ನನ್ನ ಮನೇಲಿ ಮಾಡಿದಾರೆ ಅವನು.
ಆಗಿಲ್ಲ, ಯಾರು
ಅವ್ನಿಗೆ ಮೊನ್ನೆ ಫೋನ್ ಮಾಡಿ ನಾನು ಸರಿ ಜೋರು ಮಾಡಿದೆ. ಅಂದ್ರೆ ಇಂಜಿನಿಯರ್ಗೆ ಜವಾಬ್ದಾರಿ ಇಲ್ಲ ಅವನಿಗೆ. ಒಂದು ವೆಟ್ಟಿ ಮಿಕ್ಸ್ ಹಾಕೋದು ಬೇಡ ರಸ್ತೆ ಆದ ಮೇಲೆ.
ಆಯ್ತು.
ಎಲ್ಲೂ ಹಾಕಿಲ್ಲಮ್ಮ, ಸುಮ್ಮನೆ ಹೇಳ್ಬೇಡಿ. ಯಾಕೆಂದ್ರೆ ಅವನ ಕೆಲಸ ಕರೆಕ್ಟ್ ಮಾಡದಿದ್ರೆ ಈಗ ಇನ್ನೊಂದು ಈಗ ಸಮಸ್ಯೆ
ಬೇರೆ ಬೇಡ. ಕೆದಮಾಡಿ ಪ್ರಕಾಶ್ ಮತ್ತು KG ಮನೆ ಮುಂದೆ ಹರಿದು ಹೋಗಿದ್ದಾನೆ.
ಈಗ ಸಮಸ್ಯೆ ಅಂತ ಹೇಳಿದ್ರೆ ಎಲ್ಲ ಕಡೆ ಹಾಕೊಂಡು ಹೋಗೋದು, ಏನು ಮಾಡೋದಿಲ್ಲ. ಈಗ ಅವ್ರು ಯಾವ್ದೋ ಸೈಟಿಗೆ, ಈಗ ಎಕ್ಸಾಂಪಲ್ ನನ್ನ ಮನೆ ಹತ್ರ ಸೈಟಿಗೆ ಎಷ್ಟು ಸರಿ ಇಂಜಿನಿಯರ್ ವಿಸಿಟ್ ಮಾಡಿದ್ದಾರೆ ಕೇಳಿ ಅವ್ರು.
ಇದು ಅಪ್ಪಣ್ಣವ್ರೆ, ನಿಮ್ಮದಲ್ಲ, ನನ್ನ ವಾರ್ಡಲ್ಲೂ ಇದೇ ಪ್ರಾಬ್ಲಮ್.
ಒಂದು ದಿವಸ.
ಬೈದು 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 ಒಂದ್ಸಲ
ಬೈಯಕ್ಕಾಗೋದಿಲ್ಲ ಸ್ವಾಮಿ. ಬೈದ್ರೆ ನಾವು ನಿಷ್ಠುರ, ಯಾಕೆ ಬೈಕೊಳ್ಳೋಣ?
ಇಷ್ಟೂರಲ್ಲ, ನನ್ನ ವಾರ್ಡಲ್ಲಿ ನಾನು ನನ್ನ ಕರ್ತವ್ಯ ಇದೆ, ನಾನು ನಿಲ್ಸಿ ಮಾಡಿಸ್ಕೊಳ್ತೀನಿ. ಆದ್ರೆ ಎಲ್ಲ ಕಡೆ ಮಾಡಕ್ ಆಗೋದಿಲ್ಲ. ಎಲ್ಲ ಕಡೆ ಏನಾಯ್ತು?
ನಗರದೆಲ್ಲೆಡೆ ಬೀದಿ ದೀಪಗಳ ವ್ಯವಸ್ಥೆ ಹದಗೆಟ್ಟಿರುವ ಬಗ್ಗೆ ಅರುಣ್ ಶೆಟ್ಟಿ ಪ್ರಸ್ತಾಪಿಸಿದರು. ಗುತ್ತಿಗೆದಾರರು ಹೊಸ ಲೈಟ್ ಅಳವಡಿಸಿ ಆಚೆ ಹೋದ ತಕ್ಷಣ ಆಫ್ ಆಗುತ್ತಿವೆ. ಖಾಸಗಿ ಬಸ್ ನಿಲ್ದಾಣ, ಕಾನ್ವೆಂಟ್ ಜಂಕ್ಷನ್ಗಳಲ್ಲಿ ಕತ್ತಲೆ ಮುಳುಗಿವೆ. ನನ್ನ ಮನೆ ಹತ್ತಿರನೇ ದೀಪ ಉರಿಯುತ್ತಿಲ್ಲ ಎಂದು ಅಪ್ಪಣ್ಣ ಅಳಲು ತೋಡಿಕೊಂಡರು. ಬಹುತೇಕ ಸದಸ್ಯರು ಬೀದಿ ದೀಪಗಳ ಅವ್ಯವಸ್ಥೆ ಬಗ್ಗೆ ದೂರುತ್ತಾ ಗುತ್ತಿಗೆದಾರನ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದರು.
ಹೈಮಾಸ್ಟ್ ಹೋಗಿ ಎಷ್ಟು ದಿವಸ ಆಯ್ತು? ಬಸ್ ಸ್ಟ್ಯಾಂಡ್ ಇವತ್ತು ಖಾಸಗಿ ಬಸ್ ಸ್ಟ್ಯಾಂಡ್ ಕತ್ತಲಲ್ಲಿ ಮುಳುಗೋಗಿದೆ.
ಈಗ ಅವರು ಹೇಳಿದ ನಮ್ಮ ಮೈತ್ರಿ ಜಂಕ್ಷನ್ ಅಷ್ಟೇ, ಅಷ್ಟು ದೊಡ್ಡ ಹೈ ಮಾಸ್ಟ್ 8-10 ಲೈಟ್, 8 ಲೈಟ್ಸ್ ಉರಿತದೆ, ಅದರಲ್ಲಿ 2 ಲೈಟ್ ಉರಿತಾ ಇದೆ ಒಂದು.
ಯಾರು ಜವಾಬ್ದಾರಿ ಇದು?
ಅದಲ್ಲದೆ ನನ್ನ ಸ್ಟ್ರೀಟ್ ಲೈಟ್ಸ್ ನಮ್ಮಲ್ಲಿ ಕಂಪ್ಲೇಂಟು ಒಂದು. ಈಗ ನಿನ್ನೆ ನಾನು ಮೊನ್ನೆ ಹೋಗೋ ನಾನು ಗ್ರೂಪಲ್ಲಿ ಮೆಸೇಜ್ ಹಾಕಿದೆ, ಯಾಕಂದ್ರೆ ನನಗೆ ರೋಸಿ ಹೋಗಿ ನಾನು ಗ್ರೂಪಲ್ಲಿ ಮೆಸೇಜ್ ಹಾಕಿದ್ದು. ಇಲ್ಲಿ ಸಮಸ್ಯೆ ಏನಂತ ಹೇಳಿದ್ರೆ, ಅವನಿಗೆ ಫೋನ್ ಮಾಡಿ ಹೇಳಿದ್ರೆ ಆಯ್ತು ಸರ್ ನಾಳೆ ಬೆಳಿಗ್ಗೆ ಬರ್ತಾರೆ. ಇಡೀ ನನ್ನ ಮನೆ ಹತ್ರನೇ ಲೈಟ್ ಉರಿತಿಲ್ಲ. ಅವ್ರು ಇವ್ರಿಗೆ ಯಾಕೆ ಹೇಳೋದು ನಾನು?
ಸ್ವಲ್ಪ ಅದು ನೋಡಿ, ಅದು ಫೋನ್ ಮಾಡಿ.
ಇಲ್ಲ, ಅವನಂತೂ ಸಹಿಸಕ್ಕೆ ಆಗೋದಿಲ್ಲ. ನಿಜವಾಗ್ಲೂ ಹೇಳ್ತೀನಿ, ಸಹಿಸಕ್ಕೆ ಆಗೋದಿಲ್ಲ.
ತುಂಬಾ
ಕಮಿಷನರ್ಗೂ ಅಂತ ಮಾತಾಡಿದ್ದೀನಿ ನಾನು, ಕಮಿಷನರ್ಗೂ ಗೊತ್ತದು.
ಸಮೀಪಕ್ಕೆ ತುಂಬಾ ಕಂಪ್ಲೇಂಟ್ ಇದೆ, ನೋಡಿ ಸ್ವಲ್ಪ.
ಬಗ್ಗೆ ತುಂಬಾ ಕಂಪ್ಲೇಂಟ್ ನಾವೇನೋ ರಾತ್ರಿ ಎಮರ್ಜೆನ್ಸಿ ಫೋನ್ ಸಂಜೆ ಟೈಮಲ್ಲಿ ಕರೆಂಟ್ ಸಮಸ್ಯೆಗಳು ಆಗೋದು, ಬೀದಿ ದೀಪಗಳು. ನಾವೇನೋ ಕಾಲ್ ಮಾಡೋದಕ್ಕೆ ಹೌದಾ ಮತ್ತೆ ಏನೋ ನೆಗ್ಲಿಜೆನ್ಸಿ.
ಈಗ ನನ್ನೆಲ್ಲ ಒಂದು 3 ಸೋಡಿಯಂ ಹೋಗ್ಬಿಟ್ಟು ಒಂದೂವರೆ ತಿಂಗಳಾಯ್ತು, ಇವತ್ತರೆಗೂ ರೆಡಿ ಮಾಡಿಲ್ಲ ಅವನು. ಹೇಳೋದು ಮಾಡೋದಿಲ್ಲ.
ಸರ್, ಸಾಯಂಕಾಲ ಆದ್ರೆ ಲೈಟ್ ಆನ್ ಮಾಡೋಕ್ಕಿಲ್ಲ ಅಧ್ಯಕ್ಷರೇ.
ನ್ಯೂ ಎಕ್ಸ್ಟೆನ್ಷನ್ ಅಲ್ಲಿ 10 ದಿನ ಆಗಿದೆ. ಅಲ್ಲಿ ವಾರ್ಡ್ ಸದಸ್ಯರು ಅವ್ರಿಗೆ ಸ್ಟ್ರೀಟ್ ಲೈಟ್ ಮೇಂಟೆನೆನ್ಸ್ ಅವ್ರಿಗೆ ಗಮನಕ್ಕೆ ತಂದಿಲ್ಲ. ಇವತ್ತಿನವರೆಗೂ ಅಲ್ಲಿ ಓಡಾಡಕ್ಕೆ ಅಷ್ಟು ಕಷ್ಟ ಆಗ್ತಿದೆ. 10 ದಿನದಿಂದ ಅಲ್ಲಿ ಲೈಟ್ ಸರಿ ಮಾಡಿಲ್ಲ.
ಮತ್ತೆ ನಂದು ಒಂದೂವರೆ ತಿಂಗಳು
ಟೆಂಡರ್ ತಗೊಳ್ಬೇಕು ಹೇಳಿ.